ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ. ಷೋಡಶ ಸಂಸ್ಕಾರದಲ್ಲಿ ಅರಳೋ ಜೀವರೂಪವು, ತಾಯ ಗರ್ಭದಲ್ಲೇ ಶುರುವು ಪ್ರಣವ ಮಂತ್ರ ಪಾಠವು. ಜನನವಾಯ್ತು ಜಾತಕರ್ಮ ದೀರ್ಘಾಯು ಹರಕೆಯು, ಜೀವಕ್ಕೊಂದು ಗುರುತು ಕೊಡುವ ಹೆಸರೇ ನಾಮಕರಣವು, ಜೀವಕ್ಕೊಂದು ಗುರುತು ಕೊಡುವ ಹೆಸರೇ ನಾಮಕರಣವು. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ. ನಿಷ್ಕ್ರಮಣದ ಮೂಲವದು ಪಂಚಭೂತ ದರ್ಶನ, ಇಂದ್ರಿಯಗಳು ಬಲಗೊಳ್ಳಲು ಅರುಣ ಕಿರಣ ಸಾಧನ. ಹಾಲನುಳಿದು ಮೊದಲ ತುತ್ತು ಅದುವೇ ಅನ್ನ ಪ್ರಾಶನ, ಅರ್ಥ ಆಚರಣೆ ಅರಿಯೆ ತೆರೆಯಬೇಕು ಹೃನ್ಮನ, ಅರ್ಥ ಆಚರಣೆ ಅರಿಯೆ ತೆರೆಯಬೇಕು ಹೃನ್ಮನ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ. ಚೌಲದಲ್ಲಿ ಆಯಿತದುವೆ ಮೊದಲ ಕೇಶ ಮುಂಡನ, ಕಿವಿ ಚುಚ್ಚುವ ಕರ್ಣವೇಧ ಅದುವೆ ಮೆದುಳ ಕಂಪನ. ಅಗ್ನಿಯೇ ಗುರು ಸೂರ್ಯ ಶಕ್ತಿ ಉಪವೀತದ ಧಾರಣ, ಸತ್ಯನಿಷ್ಠೆ ಚಾರಿತ್ರ್ಯದ ಬ್ರಹ್ಮಚರ್ಯ ಪಾಲನ, ಸತ್ಯನಿಷ್ಠೆ ಚಾರಿತ್ರ್ಯದ ಬ್ರಹ್ಮಚರ್ಯ ಪಾಲನ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ.
ಅಧ್ಯಯನವು ಪೂರ್ಣವಾದ ನಂತರವೇ ಪರಿಣಯ, ಹಿರಿಯರೊಪ್ಪಿ ಅಗ್ನಿಸಾಕ್ಷಿಯಿಂದ ಬಂಧ ನಿರ್ಣಯ. ಸಂತಾನವ ಪಡೆದು ಸಕಲ ಸುಖ ಪಡೆದ ತರುವಾಯ, ವಾನಪ್ರಸ್ಥ ದೈವ ಸ್ಮರಣೆ ಕಾನನದಿ ಆಶ್ರಯ. ವಾನಪ್ರಸ್ಥ ದೈವ ಸ್ಮರಣೆ ಕಾನನದಿ ಆಶ್ರಯ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ. ಸಾರ್ಥಕ ಸಂಸಾರ ಚಕ್ರ ದಾಟಿ ಬಂದ ಬ್ರಾಹ್ಮಣ, ನಿಸ್ವಾರ್ಥದ ಮೂಲ ಮಂತ್ರ ಜಪಿಸುವಾತ ಬ್ರಾಹ್ಮಣ. ಋಷಿಯೇ ಮೂಲ ಗುರುವು ಆದೆ ಎಂದವನೇ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಿದಾತ ಅವನೇ ಬ್ರಾಹ್ಮಣ. ಸರ್ವ ಜನರ ಸುಖವ ಬಯಸಿದಾತ ಅವನೇ ಬ್ರಾಹ್ಮಣ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಸಂಸ್ಕಾರದ ಕುಲುಮೆಯಲ್ಲಿ ಬೆಂದು ಬೆಳಗೋ ಬ್ರಾಹ್ಮಣ, ಸರ್ವ ಜನರ ಸುಖವ ಬಯಸಲಾತ ಅವನೇ ಸಾಧನ. ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ, ಬ್ರಹ್ಮಜ್ಞಾನಿ ಬ್ರಾಹ್ಮಣ.